ಪ್ರಿಯ ವೀಕ್ಷಕರೇ, ನಿಮ್ಮ ಸಂತೋಷನ ಕೋಟಿ ನಮನಗಳು. ರೈತರಿಗೆ ಸಿಹಿ ಸುದ್ದಿ ಏನಿದು ಅಂತೀರಾ? ಹೌದು, ಪ್ರಧಾನಮಂತ್ರಿ ಕಿಸಾನ್ ಮನ್ಧನ್ ಯೋಜನೆ. ಇದನ್ನ ನೀವು ಕೇಳಿರ್ತೀರಾ ಅನ್ಸುತ್ತೆ. ಕೇಳಿಲ್ಲ ಅಂದ್ರೆ ತಪ್ಪದೆ ಕೇಳಿಸ್ಕೊಳ್ಳಿ ಹಾಗೂ ನಿಮ್ಮ ಎಲ್ಲ ರೈತರಿಗೂ ಕೂಡ ಈ ವಿಚಾರವನ್ನ ತಲುಪಿಸಿ. ಯಾಕೆಂದ್ರೆ ಪ್ರತಿಯೊಬ್ಬರಿಗೂ ರೈತರಿಗೂ ಬೇಕಾಗುವಂತ ವಿಷಯ ಇದು. ಏನಿದು ಕಿಸಾನ್ ಮನ್ಧನ್ ಯೋಜನೆ, ಇದರ ಉದ್ದೇಶ ಏನು, ಇದರ ಪ್ರಯೋಜನಗಳೇನು ಹಾಗೂ ಇದಕ್ಕೆ ಯಾರೆಲ್ಲ ಅರ್ಹತೆಯನ್ನು ಹೊಂದಿದ್ದಾರೆ, ಯಾರು ಅರ್ಹತೆಯನ್ನು ಹೊಂದಿಲ್ಲ ಹಾಗೂ ಅರ್ಜಿ ಸಲ್ಲಿಸುವುದು ಹೇಗೆ, ಪ್ರತಿಯೊಂದು ಮಾಹಿತಿನ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋವನ್ನು ತಿಳ್ ನೋಡಿ. ನೀವು ಈ ಮಾಹಿತಿನ ತಿಳ್ಕೊಂಡು ನಿಮ್ಮ ಬೇರೆಯ ಸ್ನೇಹಿತರಿಗೂ ಕೂಡ ಹೇಳಿ, ಅವರು ಇದರ ಲಾಭವನ್ನು ಪಡೆದುಕೊಳ್ಳಿ. ಸೊ ಅದೆಲ್ಲ ಹೇಳೋದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದ್ರಿಂದ ಇದೇ ರೀತಿಯ ನನ್ನ ಮುಂದಿನ ಎಲ್ಲ ವಿಡಿಯೋಗಳು ನೀವು ತಪ್ಪದೆ ನೋಡ್ಬೋದು. ವಿಷಯನ ಮುಂದುವರಿಸೋಣ. ಏನಿದು ಪ್ರಧಾನಮಂತ್ರಿ ಕಿಸಾನ್ ಮನ್ಧನ್ ಯೋಜನೆ ಅಂತೀರಾ, ಇದರ ಉದ್ದೇಶ ಏನು ಅಂತೀರಾ? ಹೇಳ್ತೇನೆ. ಇದು ಒಂದು ಸಾಮಾಜಿಕ ಭದ್ರತೆಯನ್ನು ಒದಗಿಸೋದು. ಯಾರಿಗೆ ಅಂದ್ರೆ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ, ಕಡಿಮೆ ಸಾಗುವಳಿ ಭೂಮಿಯನ್ನು ಹೊಂದಿರುವ ರೈತರಿಗೆ ಸಾಮಾಜಿಕ ಭದ್ರತೆಯನ್ನು ಒದಗಿಸುವ ದೃಷ್ಟಿಯಿಂದ ಅವರಿಗೆ ಒಂದು ಕನಿಷ್ಠ ವೇತನವನ್ನು ಕೊಡಬೇಕು ವಯಸ್ಸಾದ ಸಮಯದಲ್ಲಿ ಅನ್ನೋ ಒಂದು ಗುರಿಯನ್ನ ಇಟ್ಕೊಂಡು ಮಾಡಿರುವಂತ ಯೋಜನೆ. ಇದರ ಉದ್ದೇಶ ಏನಂದ್ರೆ ಅರುವತ್ತು ವರ್ಷ ಆದ ನಂತರ ಯಾವುದೇ ಒಂದು ಸೇವಿಂಗ್ಸ್ ಇರೋದಿಲ್ಲ, ಕನಿಷ್ಠ ಒಂದು ಹಣ ಇರೋದಿಲ್ಲ ಅವರ ಬಳಿ, ಅವರಿಗೆ ಜೀವನೋಪಾಯಕ್ಕಾಗಿ ಮಾಡುವಂತಹ ಒಂದು ಯೋಜನೆ ಇದಾಗಿದೆ. ಇದರ ಪ್ರಯೋಜನಗಳೇನು? ಕನಿಷ್ಠ ಪಿಂಚಣಿ ವೇತನ, ಯಾರು ಇದರ ಫಲಾನುಭವಿಗಳಾಗಿರ್ತಾರೆ ಅವರಿಗೆ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿಗಳ ಕನಿಷ್ಠ ವೇತನವನ್ನ ಭಾರತ ಸರ್ಕಾರ ಕೊಡುತ್ತೆ. ಯಾವುದೇ ಬ್ಯಾಂಕ್ಗಳು ಪ್ರೈವೇಟ್ ಸೆಕ್ಟರ್ ಅಲ್ಲಿ ಕೊಡೋದಲ್ಲ, ಸರ್ಕಾರವೇ ಕೊಡುವಂತಹ ಒಂದು ಗ್ಯಾರಂಟೆಡ್ ಇನ್ಕಮ್. ಪ್ರತಿ ತಿಂಗಳು ಅರುವತ್ತು ವರ್ಷ ತುಂಬಿದ ನಂತರ ಮೂರು ಸಾವಿರ ರೂಪಾಯಿಗಳನ್ನ ಪಡೆದುಕೊಳ್ಬಹುದು. ಕುಟುಂಬ ಪಿಂಚಣಿ, ಈಗ ಯಾರು ಫಲಾನುಭವಿ ಇರ್ತಾರೆ ಅವರಿಗೆ ಏನಾದರೂ ನಿಧನರಾದ ಸಂದರ್ಭದಲ್ಲಿ ಅವರ ಬಾಳ ಸಂಗಾತಿಗೆ ಇದರ ಐವತ್ತು ಪರ್ಸೆಂಟ್ ಹಣ ಹೋಗುತ್ತೆ. ಇದು ಹೇಗೆ ಅಂತೀರಾ? ಈಗ ನಾನು ಒಬ್ಬ ಫಲಾನುಭವಿ ಅಂದ್ಕೊಂಡ್ರೆ ಅರುವತ್ತು ವರ್ಷದ ನಂತರ ಬರುವಂತಹ ಹಣ ಇದು ಪಿಂಚಣಿ ಯೋಜನೆ. ಅರುವತ್ತೊಂದು ಅರವತ್ತೆರಡು ವರ್ಷದಲ್ಲಿ ಅವರು ನಿಧನರಾದರೆ, ಮೃತಪಟ್ಟರೆ ಅವರ ಬಾಳ ಸಂಗಾತಿಗೆ ಇದರ ಐವತ್ತು ಪರ್ಸೆಂಟ್ ಅಂದ್ರೆ ಮೂರು ಸಾವಿರ ಅಂದ್ರೆ ಅದರ ಐವತ್ತು ಪರ್ಸೆಂಟ್ ಒಂದು ಸಾವಿರದ ಐನೂರು ರೂಪಾಯಿ ಪ್ರತಿ ತಿಂಗಳು ಬಾಳ ಸಂಗಾತಿಗೆ ಕೊಡ್ತಾರೆ. ಸೊ ಇದು ಬಾಳ ಸಂಗಾತಿಗೆ ಮತ್ತು ನಮಗೆ ಸಿಕ್ತು. ಇದಾದ ನಂತರ ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಸಿಗುತ್ತಾ? ಖಂಡಿತ ಇಲ್ಲ. ಗಂಡ ಮತ್ತು ಹೆಂಡತಿಗೆ ಸಿಗುವಂತ ಒಂದು ಪ್ರಯೋಜನ. ಹೆಂಡತಿನೂ ಕೂಡ ಇದರಲ್ಲಿ ಇದರ ಫಲಾನುಭವಿ ಆಗಿದ್ದಲ್ಲಿ ಅವರೂ ಈ ಪೆನ್ಷನ್ ತಗೊಳ್ಳಿಕ್ಕೆ ಮೂರು ಸಾವಿರ ರೂಪಾಯಿ ಕನಿಷ್ಠ ವೇತನ ತಗೊಳ್ಳಿಕ್ಕೆ ಅವರು ಆಲ್ರೆಡಿ ಅವರು ಕೂಡ ಫಲಾನುಭವಿ ಆಗಿದ್ದಲ್ಲಿ ಅವರಿಗೆ ಬರೋದಿಲ್ಲ. ಅವರು ಫಲಾನುಭವಿ ಆಗಿಲ್ಲ ಅಂದ್ರೆ ಮಾತ್ರ ಅವರಿಗೆ ತಿಂಗಳಿಗೆ ಸಾವಿರದ ಐನೂರು ರೂಪಾಯಿ ಸಿಗುತ್ತೆ. ಪಿ ಎಂ ಕಿಸಾನ್ ಯೋಜನೆಯ ಪ್ರಯೋಜನವನ್ನು ಇದರೊಳಗಡೆ ಪಡ್ಕೊಳ್ಬೋದು. ಪಿ ಎಂ ಕಿಸಾನ್ ಯೋಜನೆ ಆಲ್ರೆಡಿ ನಿಮಗೆ ಗೊತ್ತಿದೆ. ಭಾರತ ಸರ್ಕಾರ ರೈತರಿಗೆ ಎರಡು ಸಾವಿರ ರೂಪಾಯಿ ರೀತಿ ನಿಮ್ಮ ಅಕೌಂಟ್ಗಳಿಗೆ ದುಡ್ಡು ಹಾಕ್ತಾ ಇದ್ದಾರೆ. ಅದೇ ಅಕೌಂಟ್ ಇರೋರು ಒಂದು ಫಾರ್ಮ್ ಫಿಲ್ ಮಾಡಿ ಮ್ಯಾಂಡೇಟ್ನ ಕೊಟ್ಟರೆ ಆಟೋ ಆಟೋ ಡೆಬಿಟ್ ಆಗೋ ರೀತಿ ಒಂದು ಫೆಸಿಲಿಟಿನ ಮಾಡಿದ್ದಾರೆ. ಸೊ ಏನು ಸರ್ಕಾರದಿಂದ ಹಣ ಬರುತ್ತಲ್ವ, ಅದರಲ್ಲೇ ಅವರು ಡೆಬಿಟ್ ಮಾಡ್ಕೊಳ್ಳೋ ರೀತಿ ಒಂದು ಫೆಸಿಲಿಟಿ ಕೂಡ ಮಾಡಿದ್ದಾರೆ. ಮಾಸಿಕ ಕೊಡುಗೆಗಳು ಇದು ಏನಂತ ಹೇಳ್ತೇನೆ. ಮಾಸಿಕ ಕೊಡುಗೆಗಳು ಅಂದರೆ ನೀವು ಮಾಸಿಕವಾಗಿ ಒಂದು ಚಿಕ್ಕ ಅಮೌಂಟನ್ನು ನೀವು ಪಾವತಿ ಮಾಡಬೇಕು. ಆ ಪಾವತಿ ಮಾಡಿದ್ದಕ್ಕೆ ಸರ್ಕಾರನೂ ಕೂಡ ಎಷ್ಟು ಪಾವತಿ ಮಾಡ್ತೀರಾ ಅಷ್ಟು ಹಣವನ್ನು ಅವರು ಕೂಡ ಸೇರಿಸಿ ನಿಮಗೆ ಅಕೌಂಟಿಗೆ ಜಮೆ ಮಾಡ್ತಾರೆ. ಅದಕ್ಕೆ ಬಡ್ಡಿ ಮತ್ತು ಎಲ್ಲ ಬೆಳೆದ ನಂತರ ನಿಮಗೆ ಸಿಗುವಂಥ ಒಂದು ಪಿಂಚಣಿ ಯೋಜನೆ ಇದು. ಸೊ ಮಾಸಿಕ ನೀವು ಎಷ್ಟು ಕಟ್ಟಬೇಕಾಗತ್ತೆ? ಒಂದು ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂದ್ರೆ ನೀವು ಒಂದು ಹದಿನೆಂಟು ವರ್ಷ ವಯಸ್ಸಿನರಾಗಿರ್ತೀರ, ಈ ಒಂದು ಫಲಾನುಭವಿ ಆಗಲಿಕ್ಕೆ ಇದಕ್ಕೊಂದು ಅರ್ಜಿನ ಸಲ್ಲಿಸ್ತೀರ. ನೀವು ಕೇವಲ ಪ್ರತಿ ತಿಂಗಳು ಐವತ್ತೈದು ರೂಪಾಯಿಗಳನ್ನು ಕಟ್ತಾ ಹೋಗ್ಬೇಕು. ಸರ್ಕಾರನೂ ಐವತ್ತೈದು ರೂಪಾಯಿನ ಕಟ್ಟುತ್ತೆ. ಆವಾಗ ನೂರ ಹತ್ತು ರೂಪಾಯಿ ನಿಮ್ಮ ಅಕೌಂಟ್ಗೆ ಜಮೆ ಆಗ್ತಾ ಹೋಗುತ್ತೆ. ನೀವು ಹತ್ತೊಂಬತ್ತು ವರ್ಷ ಆಗಿದ್ದೀರಾ, ಇನ್ನು ಮೂರು ರೂಪಾಯಿ ಎಕ್ಸ್ಟ್ರಾ ಕಟ್ಟಬೇಕು. ಮತ್ತು ನೀವು ಇಪ್ಪತ್ತು ವರ್ಷದವರಾಗಿರ್ತೀರ, ಇನ್ನೂ ಮೂರು ರೂಪಾಯಿ ಎಕ್ಸ್ಟ್ರಾ ಕಟ್ಟಬೇಕು. ಹತ್ತೊಂಬತ್ತು ಅಂದರೆ ಐವತ್ತೆಂಟು ರೂಪಾಯಿ, ಇಪ್ಪತ್ತನೇ ವರ್ಷದವರು ಅಂದರೆ ಅರವತ್ತೊಂದು ರೂಪಾಯಿ. ಫಾರ್ ಎಕ್ಸಾಂಪಲ್ ಇಪ್ಪತ್ತೊಂಬತ್ತನೇ ವಯಸ್ಸಲ್ಲಿ ನೀವು ಇದ್ದೀರಿ ಅಂದರೆ ನೂರು ರೂಪಾಯಿ ಕಟ್ಟಬೇಕು. ಮೂವತ್ತನೇ ವಯಸ್ಸಲ್ಲಿ ಅಂದರೆ ನೂರ ಐದು ರೂಪಾಯಿ ಕಟ್ಟಬೇಕು. ಸರ್ಕಾರನೂ ನೀವು ಎಷ್ಟು ಕಟ್ತೀರಾ ಅದಕ್ಕೆ ಅವರು ಸೇರಿಸಿ ನಿಮ್ಮ ಅಕೌಂಟಿಗೆ ಹಾಕ್ತಾ ಹೋಗ್ತಾರೆ. ಮೂವತ್ತೊಂದನೇ ವಯಸ್ಸಿಂದ ನಲವತ್ತನೇ ವಯಸ್ಸಿನವರೆಗೂ ಹತ್ತು ರೂಪಾಯಿನಂತೆ ಜಾಸ್ತಿ ಮಾಡಿದ್ದಾರೆ. ನೂರ ಹತ್ತು ರೂಪಾಯಿ ಕಟ್ಟಬೇಕು. ನೀವು ಮೂವತ್ತೊಂದನೇ ವಯಸ್ಸಿನವ್ರು ಇದಕ್ಕೆ ಅರ್ಜಿನ ಹಾಕ್ತಾ ಇದ್ದೀರಾ ಅಂದರೆ ನೂರ ಹತ್ತು ರೂಪಾಯಿನ ಕಟ್ಟಬೇಕು. ನಲವತ್ತು ವರ್ಷ ಇದೆ ನಿಮಗೆ ವಯಸ್ಸಾಗಿದೆ ಅಂದರೆ ನೀವು ಇನ್ನೂರು ರೂಪಾಯಿನ ಕಟ್ಟಬೇಕು. ಸರ್ಕಾರನೂ ಇನ್ನೂರು ರೂಪಾಯಿನ ಕಟ್ಟುತ್ತೆ. ಸೊ ನಿಮಗೆ ಅದು ಪಿಂಚಣಿಗೆ ಅವರು ಹಾಕೋ ಹಣ ಪ್ಲಸ್ ಸರ್ಕ ಬಡ್ಡಿ, ಬ್ಯಾಂಕ್ನ ಬಡ್ಡಿ ಎಲ್ಲ ಸೇರಿ ನಿಮಗೆ ಅರುವತ್ತು ವರ್ಷ ತುಂಬಿದ ನಂತರ ನೀವು ಇದರ ಫಲವನ್ನು ಪಡೆದುಕೊಳ್ಬೋದು. ಇದರ ಇನ್ನು ಮುಂದುವರೆದ ಪ್ರಯೋಜನಗಳೇನು? ನಾನೀಗ ಈ ಒಂದು ಫಲವನ್ನು ಪಡೆದುಕೊಳ್ಳಿಕ್ಕೆ ಅರ್ಜಿನ ಸಲ್ಲಿಸ್ತೇನೆ, ಆಯಿತು. ನನಗೆ ಒಂದು ಟೈಮಲ್ಲಿ ಇದು ಬೇಡ ಅನ್ಸುತ್ತೆ, ಈ ಯೋಜನೆಯಿಂದ ನಾನು ನಿರ್ಗಮಿಸಬೇಕು ಅಂತ ಅನ್ಸುತ್ತೆ. ಹೌದು, ಅದರಲ್ಲೂ ಒಂದು ಆಪ್ಷನ್ ಅನ್ನ ಇಟ್ಟಿದ್ದಾರೆ. ನೀವು ಹತ್ತು ವರ್ಷ ಒಳಗಡೆ ನೀವು ನಿರ್ಗಮಿಸ್ತೀರಾ ಅಂದ್ರೆ ಯಾವುದೇ ಪಿಂಚಣಿಗೆ ಅವರು ಸೇರಿಸಿದ ಹಣವನ್ನು ಕೊಡಲ್ಲ, ನೀವೇ ಕಟ್ಟಿದ ಹಣಕ್ಕೆ ಬಡ್ಡಿ, ಬ್ಯಾಂಕ್ನ ಬಡ್ಡಿಯನ್ನ ಸೇರಿಸಿ ನಿಮಗೆ ಹಣವನ್ನ ಕೊಡ್ತಾರೆ. ನೀವು ಹತ್ತು ವರ್ಷದಲ್ಲಿ ಒಳಗಡೆ ನೀವು ನಿರ್ಗಮಿಸ್ತೀರಾ ಅಂದ್ರೆ, ಹತ್ತು ವರ್ಷ ಮೇಲ್ಪಟ್ಟು ನೀವು ನಿರ್ಗಮಿಸ್ತೀರಾ ಅಂದ್ರೆ ನಿಮಗೆ ಅವ್ರು ಪಿಂಚಣಿಗೆ ಸೇರಿಸಿರ್ತಾರಲ್ಲ ಕೊಡುಗೆ, ನೀವು ಐವತ್ತೈದು ರೂಪಾಯಿ ಕಟ್ಟಿದ್ರೆ ಅವ್ರು ಐವತ್ತೈದು ರೂಪಾಯಿ ಕಟ್ಟೋದು, ನೂರು ರೂಪಾಯಿ ಕಟ್ಟಿದ್ರೆ ಅವ್ರು ನೂರು ರೂಪಾಯಿ ಕಟ್ಟೋದು, ಆ ಅಮೌಂಟ್ ಜಾಸ್ತಿ ಇದ್ರೆ ಆ ಅಮೌಂಟ್ನ ಕೊಡ್ತಾರೆ. ಇಲ್ಲ ಅಂದ್ರೆ ನೀವೇ ಕಟ್ಟಿರೋ ಅಮೌಂಟ್ಗೆ ಬಡ್ಡಿನೇ ಜಾಸ್ತಿ ಆಗಿತ್ತು ನೀವು ಕಟ್ಟಿರೋ ಅಮೌಂಟ್ಗೆ ಅಂದ್ರೆ ಅದನ್ನು ಕೊಡ್ತಾರೆ. ಎರಡರಲ್ಲಿ ಯಾವುದಾದ್ರೂ ಒಂದನ್ನ ನೀವು ಪಡೆದುಕೊಳ್ಬೋದು. ಅದು ಹತ್ತು ವರ್ಷಗಳು ಆಗಿರ್ಬೇಕು. ನಾನು ಎಕ್ಸಾಂಪಲ್ ಹದಿನೆಂಟನೇ ವಯಸ್ಸಿಗೆ ಅರ್ಜಿಯನ್ನು ಹಾಕ್ತೇನೆ ಅಂದ್ರೆ ನೀವು ಇಪ್ಪತ್ತೆಂಟನೇ ವಯಸ್ಸಿನ ಒಳಗಡೆ ತಗೊಂಡ್ರೆ ನಾನು ಹೇಳಿದಂತೆ ಬರೀ ಬಡ್ಡಿ ಮಾತ್ರ ಸೇರಿಸ್ಕೊಡ್ತಾರೆ. ಇಪ್ಪತ್ತೆಂಟು ವರ್ಷ ದಾಟಿದ ನಂತರ ನೀವು ಪಿಂಚಣಿ ಅಮೌಂಟಲ್ಲಿ ಅವರು ಆ್ಯಡ್ ಮಾಡಿರೋ ಕೊಡುಗೆಗಳು ಜಾಸ್ತಿ ಇದ್ದರೆ ಆ ಅಮೌಂಟನ್ನು ತೆಗೆದುಕೊಳ್ಬೋದು. ಇಲ್ಲ ನಿಮಗೆ ಕಟ್ಟಿರೋ ಅಮೌಂಟ್ಗೆ ಬಡ್ಡಿ ಜಾಸ್ತಿ ಇದ್ದರೆ ನೀವು ಆ ಅಮೌಂಟನ್ನು ತಗೋಬೋದು. ಯಾವುದ್ರಲ್ಲಾದರೂ ಒಂದನ್ನು ತೆಗೆದುಕೊಳ್ಬೋದು. ಇದರ ಅರ್ಹತೆ ಏನು? ನಾನು ಅವಾಗಲೇ ಹೇಳಿದಂತೆ ಹದಿನೆಂಟು ವಯಸ್ಸಿನಿಂದ ನಲವತ್ತು ವರ್ಷದ ಒಳಗಿರೋರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ನಲವತ್ತು ವರ್ಷ ಮೇಲ್ಪಟ್ಟವರು, ನಲವತ್ತೊಂದು ವರ್ಷ ಆಗಿದೆ ಅಂದರೂ ಕೂಡ ಇದಕ್ಕೆ ಅರ್ಜಿ ಹಾಕ್ಲಿಕ್ಕೆ ಬರೋದಿಲ್ಲ, ನೀವು ಹಾಕ್ಲಿಕ್ಕೆ ಹೋಗಬೇಡಿ. ಹಾಗೂ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಅಂತ ಅವರು ಹೇಳಿದ್ದಾರೆ. ಸಣ್ಣ ಮತ್ತು ಅತಿ ಸಣ್ಣ ರೈತರು ಅಂದರೆ ನಿಮಗೆ ಗೊತ್ತು, ಎರಡು ಎಕರೆ ಭೂಮಿಗಿಂತ ಕಡಿಮೆ ಜಾಗವನ್ನು ಹೊಂದಿರುವಂತಹ ರೈತರು. ಅರ್ಜಿ ಸಲ್ಲಿಸುವುದು ಹೇಗೆ? ಸಿ ಎಸ್ ಸಿ ಸೆಂಟರ್ಸ್ ಅಂತ ಇರ್ತವೆ, ಸೇವಾ ಕೇಂದ್ರಗಳಲ್ಲಿ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಹಾಗೂ ನೋಡಲ್ ಅಧಿಕಾರಿಗಳು ಇರ್ತಾರೆ. ನೋಡಲ್ ಅಧಿಕಾರಿಗಳು ಅಂದ್ರೆ ನೀವೀಗ ಆಲ್ರೆಡಿ ಕಿಸಾನ್ ಯೋಜನೆಯಲ್ಲಿ ಪ್ರಯೋಜನಗಳನ್ನ ಪಡಿತಾ ಇರ್ತೀರಲ್ಲ ನಿಮ್ಮ ಹಳ್ಳಿಗಳಲ್ಲಿ, ಆ ಅಧಿಕಾರಿಗಳ ಹತ್ರ ನೀವು ಮಾಹಿತಿನ ಕೇಳಿಕೊಂಡು ಅರ್ಜಿಗಳನ್ನ ಹಾಕ್ಬೋದು. ಯಾರೆಲ್ಲ ಅನರ್ಹರು? ನೀವು ರಾಷ್ಟ್ರೀಯ ಪಿಂಚಣಿ ಯೋಜನೆಗಳಲ್ಲಿ ನೌಕರರ ನಿಧಿ ಆಗಿರ್ಬೋದು, ಶ್ರಮಯೋಗಿ ಮನ್ಧನ್ ಯೋಜನೆ ಆಗಿರ್ಬೋದು, ಈ ರೀತಿ ಯಾವುದೇ ಪಿಂಚಣಿಯಲ್ಲಿ ನೀವು ಫಲಾನುಭವಿಗಳಾಗಿದ್ದಲ್ಲಿ, ಅವುಗಳ ತಗೊಳ್ಳೋದಕ್ಕೆ ನೀವು ಹಣ ಹಣಗಳನ್ನು ನೀವು ಪಾವತಿ ಮಾಡ್ತಿದ್ದಲ್ಲಿ ನೀವು ಅನರ್ಹರಾಗಿರ್ತೀರಾ. ನೀವು ಈ ಯೋಜನೆಗೆ ಅರ್ಜಿ ಹಾಕುವ ಅವಶ್ಯಕತೆ ಇರುವುದಿಲ್ಲ. ಹಾಗೂ ಉನ್ನತ ಆರ್ಥಿಕ ಸ್ಥಿತಿ ಇರುವಂಥವರು ಕೂಡ ಅನರ್ಹರು, ಅವರು ಕೂಡ ಅರ್ಜಿ ಹಾಕುವಂಥ ಅವಶ್ಯಕತೆ ಇರುವುದಿಲ್ಲ. ಯಾರು ಅತಿ ಸಣ್ಣ ರೈತರಿರ್ತೀರಾ ಅವರು ಖಂಡಿತ ಇದಕ್ಕೆ ಅರ್ಹತೆಯನ್ನು ಪಡೆದುಕೊಂಡಿದ್ದಾರೆ, ಅವರು ಅರ್ಜಿ ಹಾಕಿ. ನೀವು ಇನ್ನೂ ಹೆಚ್ಚಿನ ಮಾಹಿತಿಗಳಿಗೆ ಮನ್ಧನ್ ಯೋಜನೆ, ಕಿಸಾನ್ ಮನ್ಧನ್ ಯೋಜನೆ ಅಂತ ನೀವು ವೆಬ್ಸೈಟಲ್ಲಿ ಚೆಕ್ ಮಾಡ್ಬೋದು, ನೀವು ಸೇವಾ ಕೇಂದ್ರಗಳಲ್ಲಿ ವಿಚಾರಿಸ್ಬೋದು, ಹಾಗೂ ನೋಡಲ್ ಅಧಿಕಾರಿಗಳನ್ನ ಕೇಳಿ ಮಾಹಿತಿನ ಹಾಕಿ. ಮುಂದಿನ ದಿನಗಳಲ್ಲಿ ಸಾಧ್ಯವಾದರೆ ಆನ್ಲೈನಲ್ಲಿ ನೀವೇ ಹೇಗೆ ಒಂದು ಅರ್ಜಿಯನ್ನು ಹಾಕಬೇಕು ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಡ್ತೇನೆ. ಸೊ ಈ ವಿಷಯ ನಿಮ್ಗೆ ಇಷ್ಟವಾಗಿದ್ದಲ್ಲಿ ಎಲ್ಲ ರೈತರಿಗೂ ತಲುಪಿಸಿ, ಹೆಚ್ಚು ಹೆಚ್ಚು ಜನಕ್ಕೆ ಇದರ ಲಾಭವಾಗಲಿ ಅಂತ ಹೇಳ್ತಾ ಇದ್ದೀನಿ. ಸ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೆಚ್ಚು ಜನಕ್ಕೆ ಇದನ್ನು ತಿಳಿಸಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಇನ್ನೂ ಹೆಚ್ಚು ವಿಡಿಯೋಗಳನ್ನು ಮಾಡಲಿಕ್ಕೆ ನಮಗೆ ಸ್ಫೂರ್ತಿಯಾಗುತ್ತೆ ಅಂತ ಹೇಳ್ತಾ ಈ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.